ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ. ನೋಡಿ ಗೈಸ್, ಇವತ್ತು ಬಂದ್ಬಿಟ್ಟು ರೋಣ ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ. ಇವಾಗ ಟೈಮ್ ಬಂದ್ಬಿಟ್ಟು 11 ಗಂಟೆ ಆಗಿದೆ. ಇಲ್ಲಿ ಯಾವ ಗಾಡಿ ಪಾಸ್ ಆಗ್ತಿದೆ ನೋಡಿ ಮೊನ್ನೆ ಗೈಸ್. ನೋಡಿ, ಇಲ್ಲಿ ಒಂದು ಮಧ್ಯೆ ನೋಡಿ ಗಾಡಿ ಬರ್ತಾ ಇದೆ ಅಲ್ಲ ಗಾಡಿ, ಅದು ಬಂದ್ಬಿಟ್ಟು ರೋಣ ಟು ಹಡಗಲಿ. ಬಾಯ್ ಬಂದ್ಬಿಟ್ಟು ಗದಗ್ ಅಂದ್ರೆ ರೂರಲಲ್ಲಿ ಹೋಗುತ್ತೆ ಗಾಡಿ, ಹಳ್ಳಿ ರೂಟಲ್ಲಿ ಹೋಗುತ್ತೆ, ಮುಂಡ್ರಿಗೆ ಅಂತೆ. ನೋಡಿ ಈ ರೂಟಲ್ಲಿ ಹೋಗುತ್ತೆ ನೋಡಿ ಗೈಸ್, ರೂರಲ್ ಗಾಡಿ ರೋಣ ಹಡಗಲಿ. ಈ ಥರ ಇದೆ ಬಸ್ ಸ್ಟ್ಯಾಂಡು. ಮುಂದೆ ಬರೋದು ಹಳೆ ಬಸ್, ಹಳೆ ಡಿಪೋ ಅನ್ಸುತ್ತೆ. ಯಾವ ಬಸ್ಗಳು ನಿಂತಿಲ್ಲ ನೋಡಿ ಗೈಸ್. ಹಟ್ಟಿ ಟು ಧಾರವಾಡ ವಾಯ್ ಬಂದ್ಬಿಟ್ಟು ಮುದುಗಲ್ ಸರ್, ಲಿಂಗಸೂರು, ಮುದುಗಲ್, ತಾವರಗೆರೆ, ಕುಷ್ಟಗಿ, ಗಜೇಂದ್ರಗಡ, ರೋಣ, ನರಗುಂದ, ಲಿಂಗಸೂರು ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. BS6 ಗಾಡಿ. ಯಾವ ಥರ ಜನ ಇದಾರೆ ನೋಡಿ ಗೈಸ್, ಧಾರವಾಡ ಸೈಡ್ ಹೋಗೋರು. ನೋಡಿ ಪಕ್ಕದಲ್ಲಿ ಬಂದ್ಬಿಟ್ಟು ರೋಣ ಟು ನರೇಗಲ್, ವಾಯ್ ಬಂದ್ಬಿಟ್ಟು ಬುದ್ಧಿಯಾಳ ಕಾಣಿಸ್ತಿದೆ ಅನ್ಕೊಂತೀನಿ. ನೋಡಿ ಅಲ್ಲಿ ಒಂದು ಬಂದಿದ್ದೆ ಬನ್ನಿ ಗೈಸ್. ನೋಡಿ Gajendragad to Ron non stop service, Gajendra depot operate ಮಾಡ್ತಿರೋದು ನೋಡಿ. ಇಲ್ಲೊಂದು ಬಂತು ನೋಡಿ, Ron to Hadagali, Ron depot operate ಮಾಡ್ತಿರೋದು. K 26 F 907 ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ guys, Nargund to Ron, Nargund depot ಅನ್ಸುತ್ತೆ, ಸೀಲಿಲ್ಲ ಗೈಸ್. K 42 F 1357 ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ ಗೈಸ್, ಕೊಪ್ಪಳ ಟು ಯಲ್ಲಮ್ಮನಗುಡ್ಡ, ವಾಯ್ ಬಂದ್ಬಿಟ್ಟು ಕುಕನೂರು, ಯಲಬುರ್ಗಾ, ರೋಣ, ನರಗುಂದ, ಸವದತ್ತಿ, ಕುಕನೂರು ಡಿಪೋ ಆಪರೇಟ್ ಮಾಡ್ತಾರೆ ಗೈಸ್ ಗಾಡಿನ. ನೋಡಿ ಗೈಸ್, ತೆರದಾಳ ಟು ರೋಣ, ವಾಯ್ ಬಂದ್ಬಿಟ್ಟು ಮಹಾಲಿಂಗಪುರ, ರಬಕವಿ, ಮುಧೋಳ, ಲೋಕಾಪುರ್, ಬಾದಾಮಿ, ರೋಣ, ರೋಣ ಡಿಪೋ ಆಪರೇಟ್ ಮಾಡ್ತಾರೆ ಗೈಸ್ ಗಾಡಿನ. ನೋಡಿ ಗೈಸ್, ರೋಣ ಟು ಬಾದಾಮಿ, ವಾಯ್ ಬಂದ್ಬಿಟ್ಟು ಬೇಲೂರು, ರೋಣ ಡಿಪೋ ಆಪರೇಟ್ ಮಾಡ್ತಾರೆ ಗೈಸ್ ಗಾಡಿನ. ಇದನ್ನ K 42 F 838 ಗಾಡಿ ನಂಬರ್ ಬಂದ್ಬಿಟ್ಟು BS3 ಗಾಡಿ. ನೋಡಿ ಹೊಡ್ತಾ ಇದೆ ನೋಡಿ, Koppal to Savadatti, Gadag to Bagalkot, ವಾಯ್ ಬಂದ್ಬಿಟ್ಟು ರೋಣ, ಬಾದಾಮಿ, ಬಾಗಲಕೋಟೆ, ಬಾಗಲಕೋಟೆ ಡಿಪೋ ಆಪರೇಟ್ ಮಾಡ್ತಾರೆ ಗೈಸ್. K 29 F 1126 ಗಾಡಿ ನಂಬರ್ ಬಂದ್ಬಿಟ್ಟು.
ರೋಣ ಟು ನರಗುಂದ ವಾಯ ಬಂದ್ಬಿಟ್ಟು ಯಾವುದೇ ಇದು ಗೈಸ್ ಕಾಣ್ತಾ ಇಲ್ಲ, ಲೈಟಾಗಿ ಕಾಣಿಸ್ತಿದೆ. ರೋಣ ಡಿಪೋ ಆಪರೇಟ್ ಮಾಡ್ತಾರೆ ಗೈಸ್. K 26 F 880 ಗಾಡಿ ನಂಬರ್ ಬಂದ್ಬಿಟ್ಟು. Ron to Gadag non stop service ಗಾಡಿ. ರೋಣ ಡಿಪೋ ಆಪರೇಟ್ ಮಾಡ್ತಿರೋದು K 26 F 1069. Gadag to Gudadur ವಾಯ ಬಂದ್ಬಿಟ್ಟು ರೋಣ, ಇಟಗಿ, ಹನುಮನಾಳ. ನೋಡಿ, ಇದು ಡಿಪೋಗೆ ಹೋಗ್ತಿದೆ ಗೈಸ್ ಗಾಡಿ. ನೋಡಿ ಗೈಸ್, ಏನ್ ಜನ ಇದೆ ನೋಡಿ ಗೈಸ್ ಗದಗ್ ಸೈಡು. ನೋಡಿ, ಗುಡೂರು ಟು ಗದಗ್ ವಾಯ ಬಂದ್ಬಿಟ್ಟು ರೋಣ, ಇಟಗಿ, ಹನುಮನಾಳ. ರೋಣ ಡಿಪೋ ಆಪರೇಟ್ ಮಾಡ್ತಾರೆ ಗೈಸ್ ಗಾಡಿನ. ಇದು ಬಂದ್ಬಿಟ್ಟು ಬಾಗಲಕೋಟೆ ಟು ಗದಗ್ ವಾಯ್ ಬಂದ್ಬಿಟ್ಟು ರೋಣ, ಬಾದಾಮಿ, ಬೆಟಗೇರಿ ಡಿಪೋ ಆಪರೇಟ್ ಮಾಡ್ತಾರೆ ಗೈಸ್ ಗಾಡಿನ. ಇದು ಬಂದ್ಬಿಟ್ಟು ರೋಣ ಟು ಗದಗ್. ಇದು BS3 ಗಾಡಿ, ಲೈಲ್ಯಾಂಡ್ ಗಾಡಿ. ನೋಡಿ ಯಾವ ಥರ ಇದೆ ನೋಡಿ ಗೈಸ್. ಪೇಂಟು ಒಂಥರ ಲೈಕೇ ಇಲ್ಲ ನನಗೆ. ಗ್ರೀನ್ ಕಲರ್ ಇದ್ವಲ್ಲ ಮೊದಲು, ಅವೇ ಲೈಕ್ ಇದು ಗಾಡಿ. ನೋಡಿ, ಅದು ಗೂಡೂರು ಟು ಗದಗ್. ಆ ಗಾಡಿನ ನೋಡಿ ಎಷ್ಟು ಗಾಡಿ ಇದೆ ನೋಡಿ, ಗೂಡೂರು ಗದಗ್ ಅಂದ್ಬಿಟ್ಟು. ಅದು ಬಂದ್ಬಿಟ್ಟು ರೋಣ ನರಗುಂದ. ಒಂದೊಂದೇ ಗಾಡಿ ಬರ್ತದೆ ನೋಡಿ. ನೋಡಿ ಇದು ನೋಡಿ ಯಾವ ಥರ ಸೇಪ್ ಇದೆ ನೋಡಿ ಗೈಸ್. 881 ಗಾಡಿ ನಂಬರ್ ಬಂದ್ಬಿಟ್ಟು. ಆದ್ರೂ ರೂರಲ್ ಕಡೆಗಳೇ ಜಾಸ್ತಿ ಇದೆ ಗೈಸ್ ಇದು ಬಂದ್ಬಿಟ್ಟು. ನೋಡಿ, ಗೂಡೂರು ಗದಗ್ ಬಾಯ್ ಬಂದ್ಬಿಟ್ಟು ಹನುಮನಾಳ, ಇಟಗಿ, ರೋಣ, ಗದಗ್. ಎಸ್, ರೋಣ ಟು ಹೊಳೆಯ ಆಲೂರು ಅಂದ್ಬಿಟ್ಟು ಅಲ್ಲಿ ಶ್ರೀ ಕ್ಷೇತ್ರ ಇದೆ ಗೈಸ್. ರೋಣ ಟು ಇಟಗಿ ಶ್ರೀ ಕ್ಷೇತ್ರ, ಇಟಗಿ ವಿಮಾನ ಅದೆಲ್ಲ ಕ್ಷೇತ್ರಕ್ಕೆ ಹೋಗುತ್ತೆ ಗಾಡಿ ಇದು. ರೋಣ ಡಿಪೋ ಆಪರೇಟ್ ಮಾಡ್ತಾರೆ ಗೈಸ್ ಗಾಡಿನ. K 26 F 910 ಗಾಡಿ ನಂಬರ್ ಬಂದ್ಬಿಟ್ಟು. ಮುಂಡ್ರಿಗಿ ಗುಡ್ಡಾಪುರ ವಾಯ ಬಂದ್ಬಿಟ್ಟು ಗದಗ್, ರೋಣ, ಬಾಗಲಕೋಟೆ, ಜಮಖಂಡಿ, ಮುಧೋಳ್, ಬೆಟಗೇರಿ ಡಿಪೋ ಆಪರೇಟ್ ಮಾಡ್ತಾರೆ ಗೈಸ್ ಗಾಡಿನ. ನೋಡಿ ಈ ಥರ ಇದೆ ಗೈಸ್ BS6 ಗಾಡಿ. ರೋಣ ಟು ನರೇಗಲ್ ರೋಣ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. K 26 F 918 ಗಾಡಿ ನಂಬರ್ ಬಂದ್ಬಿಟ್ಟು. ಗದಗ್ ಟು ಬಾಗಲಕೋಟೆ ವಾಯ ಬಂದ್ಬಿಟ್ಟು ರೋಣ, ಬಾದಾಮಿ, ಅಬ್ಬಿಗೇರಿ ಅಂದ್ಬಿಟ್ಟು ಬಾದಾಮಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. K 42 F 1554 ಗಾಡಿ ನಂಬರ್ ಬಂದ್ಬಿಟ್ಟು BS3 ಗಾಡಿ ಲೈಲೆಟ್. ನೋಡಿ ಗೈಸ್, ರೋಣ ಟೈಮ್ ಟೇಬಲ್ ನೋಡ್ಕೊಳ್ಳಿ. ನೋಡಿ, ಒಂದನೇ ಅಂಕಣದಲ್ಲಿ ಬಂದ್ಬಿಟ್ಟು ಧರ್ಮಸ್ಥಳ, ಬೆಂಗಳೂರು, ಚಿಕ್ಕಮಗಳೂರು, ದಾವಣಗೆರೆ, ಗದಗ್, ಗಜೇಂದ್ರಗಡ. ಅಲ್ಲಿ ಅಂಗಡಿ ಹಾಕಿದ್ದಾರೆ, ಕಾಣಿಸ್ತಾ ಇಲ್ಲ. ಕಡೆ ಇಲ್ಲಿ ರೂರಲ್ ಇದೆ, ಮತ್ತೆ ಕೊಲ್ಲಾಪುರ ಇದೆ, ಥಾಣೆ, ಬೆಳಗಾವಿ ಅದು, ಧಾರವಾಡ, ಕೊಪ್ಪಳ, ಗದಗ್, ಹುಬ್ಬಳ್ಳಿ, ನರಗುಂದ, ನವಲಗುಂದ, ಕೊಣ್ಣೂರು, ಆಲೂರು, ಹಡಗಲಿ. ಇಷ್ಟು ಗಾಡಿ ಇದೆ ನೋಡಿ ಗೈಸ್, ನೋಡ್ಕೊಳ್ಳಿ. ಯಾರು ಬೇಕಿದ್ರೆ ಸ್ಕ್ರೀನ್ ಶಾಟ್ ಹೊಡ್ಕೊಳ್ಳಿ. ರೋಣ ಟು ಮಲೆವಾಡ ಅಂದ್ಬಿಟ್ಟು ರೂರಲ್ ಗಾಡಿ ನೋಡಿ. K 31 F 1311 ಗಾಡಿ ನಂಬರ್ ಬಂದ್ಬಿಟ್ಟು ಸಿರ್ಸಿ ಡಿವಿಷನ್ ಗಾಡಿ ನೋಡಿ ಇದು, ಟಾಟಾ ಗಾಡಿ. Ron to Gadag non stop service ಗಾಡಿ. ರೋಣ ಡಿಪೋ ಆಪರೇಟ್ ಮಾಡ್ತಾರೆ. K 26 F 1127. ಇಷ್ಟು ಗಾಡಿ ನಿಂತಿದೆ ನೋಡಿ. ಅಲ್ಲಿ ಕಾಣಿಸ್ತಿರೋದು ಸಿರ್ಸಿ ಡಿವಿಷನ್ ಗಾಡಿ. ಇವಾಗ ರೋಣ ದೀಪ ಸ್ಥಾಪರ ಆಗಿದೆ ನೋಡಿ ಗಾಡಿ ಅದು. ನೋಡಿ, ಅದು ಬಂದ್ಬಿಟ್ಟು ಗುಡದೂರು ಟು ರೋಣ. ನೋಡಿ, ಅಲ್ಲೊಂದು ಬಂತು ನೋಡಿ, ಬೋರ್ಡ್ ಇಲ್ಲ. K 26 F 964 ಗಾಡಿ ನಂಬರ್ ಬಂದ್ಬಿಟ್ಟು. ಎಲ್ಲಿಂದ ಬಂದಿದೆ ಅಂತ ಬೋರ್ಡ್ ತೆಗೆದಿದ್ದಾನೆ ನೋಡಿ. ಎಷ್ಟು ಗಾಡಿಗಳಿದೆ ರೋಣದಲ್ಲಿ ಹೋಗ್ತಾ ಇದೆ ನಾನ್ ಸ್ಟಾಪ್ ಸರ್ವಿಸ್ ಗಾಡಿ. ನೋಡಿ, ಗದಗ್ ಟು ಹೊಳೆ ಆಲೂರು ಬಂದ್ಬಿಟ್ಟು ರೋಣ. ರೋಣ ಡಿಪೋ ಆಪರೇಟ್ ಮಾಡ್ತಾರೆ ಗೈಸ್. K 42 F 1335 ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ಇದು ರೋಣ ಟು ಗದಗ್ ವಾಯ್ ಬಂದ್ಬಿಟ್ಟು ಅಬ್ಬಿಗೇರಿ ಅಂದ್ಬಿಟ್ಟು ರೋಣ ಡಿಪೋ ಆಪರೇಟ್ ಮಾಡ್ತಾರೆ ಗೈಸ್ ಗಾಡಿ ಇದು. ಇದನ್ನು ಗದಗ್ ರೋಣ ಕಾಣಿಸ್ತಿದೆ ನೋಡಿ. BS3 ಗಾಡಿಗಳು ನೋಡಿ. ಅಲ್ಲೊಂದಿದೆ, ಬನ್ನಿ ಗೈಸ್ ಹೋಗೋಣ. ಅದು ನಾನ್ ಸ್ಟಾಪು ಗಜೇಂದ್ರಗಡ ಇದೆ ಗಾಡಿಗಳು ನೋಡಿ. ರೋಣ ಗಜೇಂದ್ರಗಡ, ರೋಣ ಡಿಪೋ ಆಪರೇಟ್ ಮಾಡ್ತಾರೆ ನೋಡಿ. ಬಾಗಲಕೋಟೆ ಟು ಗದಗ್ ವಾಯ್ ಬಂದ್ಬಿಟ್ಟು ಬಾದಾಮಿ ರೋಣ. ಟಾಟಾ ಗಾಡಿ BS6 ಗಾಡಿ ನೋಡಿ ಯಾವ ಥರ ಇದೆ. ಬೆಟಗೇರಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. K 26 F 1243 ಗಾಡಿ ನಂಬರ್ ಬಂದ್ಬಿಟ್ಟು BS6. ಅಲ್ಲಿ ಪಕ್ಕದಲ್ಲಿರೋದು ರೋಣ ಗದಗ್, ಬಾಗಲಕೋಟೆ ಗದಗ್ ವಾಯ್ ಬಂದ್ಬಿಟ್ಟು ಬಾದಾಮಿ ರೋಣ. ಬಾಗಲಕೋಟೆ ಡಿಪೋ ಆಪರೇಟ್ ಮಾಡ್ತಾರೆ ಗೈಸ್ ಗಾಡಿನ. ನೋಡಿ ಇಲ್ಲಿ ಎಷ್ಟಿದೆ ನೋಡಿ ಗಾಡಿ. ಅದನ್ನು ಬಾಗಲಕೋಟೆ ಗದಗ್ ಗಾಡಿನೇ ನೋಡಿ. ಅದನ್ನು ಬಾಗಲಕೋಟೆ ಗದಗ್. ಎಷ್ಟು ಗಾಡಿಗಳಿದೆ ನೋಡಿ ಈ ರೂಟಲ್ಲಿ.
ನೋಡಿ, ಇದು ಬಾಗಲಕೋಟೆ ಡಿಪೋನೆ. K 42 F 1145 ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ಅಲ್ಲಿ ಟಾಟಾ ಗಾಡಿ ಕಾಣಿಸ್ತಿದೆ. Ron to Gadag non stop service ಗಾಡಿ ಎಷ್ಟು ಗಾಡಿಯಲ್ಲಿ ಹೋಗಿದೆ. K 26 F 1128 ಗಾಡಿ ನಂಬರ್ ಬಂದ್ಬಿಟ್ಟು ರೋಣ ಡಿಪೋ ಆಪರೇಟ್ ಮಾಡ್ತಾರೆ. ಟು ಬಾದಾಮಿ ವಾಯ್ ಬಂದ್ಬಿಟ್ಟು ಹಾವೇರಿ, ಸವಣೂರು, ಗದಗ್, ರೋಣ, ಬನಶಂಕರಿ, ಬಾದಾಮಿ.